ಪ್ರಾರಂಭ ಆಗುತ್ತೆ. ಇಲ್ಲ, ಸುಮಾರು ನಾವು ಲಕ್ಷಾಂತರ ಜನ ಕೊಟ್ಟಿದ್ದೀವಿ, ಬರ್ತಾ ಇದ್ದಾರೆ. ಎಲ್ಲ ಜಿಲ್ಲೆಯಿಂದ ಕೂಡ ರೈತರು ಈಗಾಗಲೇ ಭಾಗವಹಿಸಿದರು, ಇನ್ನೂ ಕೂಡ ಬರ್ತಾರೋ. ಇವತ್ತು ರಾಜ್ಯದ ಮುಖ್ಯಮಂತ್ರಿಯವ್ರಿಗೆ ಏನು ಒತ್ತಾಯ ಮಾಡತ್ತು ಅಂತಂದ್ರೆ, ಮೇಜರ್ವಾಗಿ ವಿಷಯ ಏನಪ್ಪಾ ಅಂತಂದ್ರೆ, ನಾವೆಲ್ಲ ಬೆಳೆಗಳಿಗೂ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ರಿ, ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಮುಂದೆ ಭಿಕ್ಷೆ ಬಿಡೋದು ಬೇಡ. ಯಾಕಂದ್ರೆ ಕಷ್ಟಪಟ್ಟು ನಾವು ಭೂಮಿ ಒಳಗೆ ಬೆಳಿತಕ್ಕಂಥದ್ದನ್ನ ಅದ ಶ್ರಮ ದೊಡ್ಡದೈತೆ. ಆಮೇಲೆ ನಾವು ಬೆಳೆದ ರೇಟಿಗೆ ರೇಟ್ ಕೊಡ್ರಿ, ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡುವಂಥದ್ದು ಬೇಡ. ರಾಜ್ಯ ಸರ್ಕಾರ 50,000 ಕೋಟಿ ರೂಪಾಯಿ APMCಗೆ ತೆಗೆದಿಡ್ಲಿ, ಕೇಂದ್ರ ಸರ್ಕಾರ ಕೂಡ APMCಗೆ 50,000 ಕೋಟಿ ರೂಪಾಯಿ ಇಡಲಿ. 1 ಲಕ್ಷ ಕೋಟಿ ರೂಪಾಯಿ ಹಣ ಇಟ್ರಪ್ಪ ಅಂದ್ರೆ ಉಳ್ಳಾಗಡ್ಡಿಗೂ ರೇಟ್ ಸಿಗ್ತೈತಿ, ಕಾಯಿಪಲ್ಯಗೂ ರೇಟ್ ಸಿಗೈತಿ. ತಕ್ಷಣ ಏನಾರು ರೈತರಿಗೆ ಸಂಕಷ್ಟದಾಗ ಇರ್ತಕ್ಕಂಥ ಈ ಬರಗಾಲ ಪ್ರಭಾವ ಎಲ್ಲ ಪರಿಹಾರನ ಕೂಡ ಕೊಡ್ಬೋದು. ಇವ್ರು ಏನಾಕೈತಿ, ಬರೇ ನಾವು ಹೋರಾಟ ಮಾಡೋದು, ಆ ಪರಿಹಾರ 6 ತಿಂಗಳಿಗೆ ಬರೋದು. ಮತ್ತು ಇವತ್ತು ನಾವು ಖರೀದಿ ಕೇಂದ್ರ ಪ್ರಾರಂಭ ಮಾಡತ್ತೆ ಹೇಳೋದು, ಅಲ್ಲಿ ಹೋಗಿ ನಾವು ಮಾಲ್ ಹಚ್ಚಿದ್ವು ಅಂದ್ರೆ ಅವ್ರು 15 ದಿವಸ ತಿಂಗಳ ರೊಕ್ಕ ಕೊಟ್ರೆ ನಡೆಯಂಗಿಲ್ಲ ನಮ್ಗೆ. ಹೋದ ತಕ್ಷಣ ಮಾಲ್ ಹಚ್ಚಿದಪ್ಪ ಅಂದ್ರೆ ತಕ್ಷಣ 1 ದಿವಸ 2 ದಿವಸ ಚೆಕ್ ರೀತಿ ಒಳಗೆ ಹಣ ಜಮಾ ಆಗ್ತಕ್ಕಂಥದ್ದು ವ್ಯವಸ್ಥೆ ಆಗ್ಬೇಕು. ಅದಕ್ಕಾಗಿ 1 ಲಕ್ಷ ಕೋಟಿ ರೂಪಾಯಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹಣ ತೆಗೆದಕ್ಕೆ ಇಡಬೇಕು ಅನ್ನುವಂಥ ಮೇಜರ್ ಇಶ್ಯೂ ಐತಿ. ಹಾಲಿಗೆ ಒಂದು 100 ರೂಪಾಯಿಗೆ ಲೀಟರ್ ಮಾಡಬೇಕು ಅನ್ನುವಂಥದ್ದು.
ಮುಖ್ಯವಾಗಿ ಇವತ್ತಿನ ಪ್ರತಿಭಟನೆಯ ರೂಪುರೇಷೆ ಏನು?
ಇವತ್ತು ಇಲ್ಲೇ ಚಳವಳಿ ಇರ್ತೈತಿ. ಈಗಾಗಲೇ ಅವರ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಕಮಿಷನರ ನಾವು ಚಳವಳಿ ಪ್ರಾರಂಭ ಆದ 1 ಗಂಟೆಕ ಸಂಬಂಧಪಟ್ಟ 4-5 ಮಂತ್ರಿಗಳನ್ನ ಕರ್ಕೊಂಡ್ಬರ್ತು ಅಂದರು. ನಾವು ಅವ್ರಿಗೆ ಮುಖ್ಯಮಂತ್ರಿನ ಬರ್ಬೇಕಂತ ಈಗಾಗಲೇ ಅವ್ರಿಗೆ ಒತ್ತಾಯ ಮಾಡಿದ್ವಿ. ಇಲ್ಲ, ನಾವು ಸಂಬಂಧಪಟ್ಟ ಮಂತ್ರಿಗಳನ್ನ ಕರ್ಕೊಂಡ್ಬರ್ತು ಅಂದರು. ನಾವು ಮಂತ್ರಿಗಳನ್ನ ಕರ್ಕೊಂಡ್ಬರ್ಬೇಕಂತ ಅವ್ರಿಗೆ ಈಗಾಗಲೇ ಒತ್ತಾಯ ಮಾಡೈತಿ. ಚಳವಳಿ ಪ್ರಾರಂಭ ಆಕೈತಿ. ಚಳವಳಿ ವಿಭಿನ್ನ ರೀತಿ ಒಳಗೆ ನಡೀತೈತಿ. ಇಲ್ಲೇ ಚಳವಳಿ ನಡೀತೈತಿ. ಯಾಕಂದ್ರೆ ರಾಷ್ಟ್ರೀಯ ಹೆದ್ದಾರಿಗೆ ಸರ್ಕಾರ ಅವಕಾಶ ಕೊಡೋದಿಲ್ಲ, ಯಾಕಂದ್ರೆ ಅದ್ರ ಅವಶ್ಯಕತೆ ಇಲ್ಲ. ಸರ್ಕಾರ ಇಲ್ಲೇ ಬಂದೈತಿ, ನಾವು ಹೋಗುವಂಥದ್ದು. ಯಾಕಂದ್ರೆ ಸರ್ಕಾರ ಇಲ್ಲೇ ಬೆಂಗಳೂರು ಮಟ್ಟದಾಗಿದ್ದಾಗ ನಾವು ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಮಾಡ್ಬೋದಾಗೈತಿ. 224 ಮಂದಿ ರಾಜ್ಯದ ಮುಖ್ಯಮಂತ್ರಿ ಇಲ್ಲೇ ಅದಾರು. ಅವ್ರು ಬಂದ ಈ ವೇದಿಕೆಗೆ ಸ್ಪಂದನೆ ಮಾಡ್ತಾರೋ, ಏನು ನಮ್ಮ ಸಮಸ್ಯೆ ಅದಾರೋ ಬಗೆಹರಿಸ್ತಾರ. ಇವತ್ತಾಗಲಿ ನಾಳೆ ಆಗಲಿ ನಾವು 2 ದಿವಸ ಆಗುವಂತ ಗಟ್ಟಿ ಕೂತ ನಮ್ಮ ಸಮಸ್ಯೆ ಬಗೆಹರಿಸ್ತಾರ. ಮತ್ತು ಕಿತ್ತೂರ ಭಾಗದಲ್ಲಿನ ಸಂಗೊಳ್ಳಿ ರಾಯಣ್ಣನ ಚೆನ್ನಮ್ಮಾಜಿನ ಹಿಡಿದು ಕೊಟ್ಟಿರ್ತಕ್ಕಂಥ ಕುಟುಂಬಕ್ಕೆ 11,000 ಎಕರೆ ಜಮೀನು ಐತಿ. ಅದನ್ನು ವಿಶೇಷವಾಗಿ ರಾಜ್ಯದ ಮುಖ್ಯಮಂತ್ರಿ ಕೂಡ ಇವತ್ತು ಅದನ್ನ ಒಳ್ಳೆ
ಯಾವೆಲ್ಲ ಪ್ರಮುಖ ಅಂಶಗಳನ್ನ ಬೇಡಿಕೆ ಇಡ್ತಾ ಇದ್ದಾರೆ ಮುಖ್ಯವಾಗಿ?
ಮುಖ್ಯವಾಗಿ ರೈತರ ಸಂಪೂರ್ಣ ಸಾಲ ಮನ್ನಾ ಕೂಡ ಅನಿವಾರ್ಯ ಐತಿ. ಯಾಕಂದ್ರೆ ಭಾಳಷ್ಟು ಸಾಲಕ್ಕಾಗಿ ಇವತ್ತು ರೈತರ ಆತ್ಮಹತ್ಯೆ ಮಾಡ್ಕೋತಾರು. ರೈತರ ಇವತ್ತು ಸಾಲ ವಸೂಲಾತಿ ಕಿರುಕುಳ, ಈ ಫೈನಾನ್ಸ್ ಕಿರುಕುಳದಿಂದ ಅಲಹಾಬಾದ ಮತ್ತು ಮುಂಬೈ ಕೋರ್ಟಿಗೆ ಹಾಕತ್ತಾರ ಕೇಸ್. ಅದರಿಂದ ಸಾಕಷ್ಟು ಮನಿಗಳನ್ನ ಇವತ್ತು ಸೀಸ್ ಮಾಡ್ತಕ್ಕಂಥದ್ದಾಗತ್ತಿ. ಅದ್ರ ಕೂಡ ಸಂಪೂರ್ಣ ಸಾಲ ವಸೂಲಾತಿ ನಿಲ್ಲಬೇಕು. ಕಬ್ಬು ಬೆಳೆಗಾರ ಕೂಡ ಇನ್ನೂ ಕೂಡ ಪರಿಹಾರ ಬೇಕಾಗೈತಿ. ಶುಗರ್ ಕಮಿಷನರ್ ಇಲಾಖೆಯನ್ನು ಸದೃಢಗೊಳಿಸಬೇಕಾಗೈತಿ. ರಿಕವರಿಯಲ್ಲಿ ಮೋಸ ಆಗತ್ತೈತಿ, ತೂಕದಾಗ ಮೋಸ ಆಗತ್ತಾವ, ಇವನ್ನೆಲ್ಲ ನಿಲ್ಲಿಸ್ಬೇಕೈತಿ. ಹೀಗೆ ಹಲವಾರು 31 ಜಿಲ್ಲೆಗಳ ನಾಡಿನ ಜ್ವಲಂತ ಸಮಸ್ಯೆಗಳು ಅದಾವ. ಎಲ್ಲ ವಿಷಯಗಳ ಬದಲು ಕೂಡ ಗಂಭೀರವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಆ ಸಮಸ್ಯೆಯನ್ನು ಇತ್ಯರ್ಥಪಡಿಸ್ಕೊಂಡು ಹೋಗ್ಬೇಕಂತೇಳಿ ಇವತ್ತು ನಾವು ಸಾವಿರಾರು ಜನ, ಲಕ್ಷಾಂತರ ಜನ ಸೇರ್ಬೇಕಂತೇಳಿ ನಿರ್ಣಯ ಮಾಡಿದ್ವಿ.
ಈಗ ನಾವು ನೋಡಿದಂತೆ ರಾಜ್ಯಾದ್ಯಂತ ರೈತರು ಇಲ್ಲಿ ಬರ್ತಾ ಇದ್ದಾರೆ. ಪ್ರಮುಖವಾಗಿ.
ಯಾರೆಲ್ಲ ನಿಮಗೆ ಬೆಂಬಲ ನೀಡ್ತಾರೆ?
ಪ್ರಮುಖವಾಗಿ ನಮಗೆ ಬಹುಶಃ ನ್ಯಾಯವಾದಿಗಳು ಕೂಡ ಬೆಂಬಲ ಕೊಡ್ತು ಅನ್ನುವಂಥ ವಿಚಾರ ಇದೆ. ಈಗಾಗಲೇ ಮಾಜಿ ಸೈನಿಕರು ಕೂಡ ಭಾಗವಹಿಸ್ಯಾರು. ಎಲ್ಲರೂ ಮುಕ್ತವಾಗಿ ಹೆಂಗೆ ಗುರ್ಲಾಪುರ ಐತಿಹಾಸಿಕ ಚಳವಳಿ ಒಳಗೆ ಭಾಗವಹಿಸ್ಯಾರು, ಇದಕ್ಕೂ ಕೂಡ ಮುಕ್ತವಾಗಿ ಎಲ್ಲರೂ ಕೂಡ ಬೆಂಬಲ ಕೊಡ್ತು ಅಂತೇಳಿ ನಮಗೆ ಈಗಾಗಲೇ ಭರವಸೆಯನ್ನು ಕೊಟ್ಟರು. ಅವ್ರ ಮನ್ಯಾಗಿದ್ರು ಕೂಡ ಅವ್ರು ನಮಗೆ ಬೆಂಬಲ ಐತೆ. ನಮಗೇನ್ರ ಆದ್ರೆ ಅವ್ರು ಬೀದಿಗೆ ಬರಾಕ ಎಲ್ಲ ಸಂಘಟನೆಗಳು ಕೂಡ ರೆಡಿ ಅದಾವು. ರೈತರ ಮೇಲೆ ಎಲ್ಲರಿಗೂ ಒಂದು ಗೌರವ ಬಂದೈತಿ. ಯಾವಾಗ ಗುರ್ಲಾಪುರ ಚಳವಳಿ ಆಯ್ತು, ಇಡೀ ರಾಜ್ಯದ ಆ ರೈತರಿಗೆ ಒಂದು ಒಂದು ಶಕ್ತಿ ಬಂದಿರತಕ್ಕಂಥದ್ದಾಗಿದೆ. ರೈತರು ಈಗಾಗಲೇ ಭಾಳ ಏನು ಬೇಕಾದಾಗ ನಾವು ಮಾಡೋಣಪ್ಪ, ಒಕ್ಕಟ್ಟಾಗೋಣ, ಏನು ಲಕ್ಷಾಂತರ ಕೋಟ್ಯಾಂತರ ಜನ ಏನು ಒಕ್ಕಟ್ಟಾಗೋನು. ಒಕ್ಕಟ್ಟು ಆಗಲಿಲ್ಲ ಅಂದ್ರೆ ನಮ್ಮ ಇನ್ನು ಮುಂದೆ ಬದುಕಿಲ್ಲ ಅನ್ನುವಂಥದ್ದು.
ಗುರ್ಲಾಪುರ ಇತಿಹಾಸ ಹೊಳ್ಳಿ ಇವತ್ತಿನ ಶುರು ಆಗ್ತದೆ.
ಪ್ರಾರಂಭ ಅದು ಗುರ್ಲಾಪುರ ಇತಿಹಾಸ ಅವತ್ತಿಂದ್ರೆ ಎಲ್ಲ ಕಡೆ ಪ್ರಾರಂಭ ಆಗಿದೆ. ಗದಗು ಆಯಿತು, ಹಾವೇರಿ ಆಯ್ತು. ಈಗಾಗಲೇ ಮೆಕ್ಕೆಜೋಳ ಖರೀದಿ ಕೇಂದ್ರ, ನಾವು ಅವತ್ತು ಮೆಕ್ಕೆಜೋಳ ವಿಷಯ ನಿಂತಿದ್ದು ಗುರ್ಲಾಪುರದಾಗ. ಅದು ಗದಗದಾಗ ಹೋರಾಟ ಆಗಿ ಸರ್ಕಾರ ಆದೇಶ ಮಾಡಿ, ಹಾವೇರಿ ಒಳಗೆ ಹೋರಾಟ ಆಗಿ 50 ಕ್ವಿಂಟಲ್ ಖರೀದಿ ಮಾಡಕ್ಕೆ ಸರ್ಕಾರ ಇವತ್ತ ರೆಡಿ ಆಗೈತೆ ಅಂದ್ರೆ ಅದು ಗುರ್ಲಾಪುರ ವೇದಿಕೆ ಶಕ್ತಿನ. ಅದು ದಿನನಿತ್ಯ ಪ್ರಾರಂಭ ಆಕೈತಿ, ಇವತ್ತು ಇಲ್ಲೇ ಅಂತಲ್ಲ, ದಿನನಿತ್ಯ ಎಲ್ಲ ಕಡೆ ಇವತ್ತು ಶಕ್ತಿಯಾಗಿ ರೈತರಿಗೆ ಇನ್ನು ಮುಂದೆ ದಿನಮಾನದಾಗ ಎಲ್ಲರೂ ಒಕ್ಕಟ್ಟಾಗಿ ನಿಮ್ಮ ಇಡೀ ದೇವರ ಆಶೀರ್ವಾದದಿಂದ ನಮ್ಗೆ ನ್ಯಾಯ ಸಿಗೋ, ನಾವು ನ್ಯಾಯ ಸಿಗೋರಿಗೆ ಬಿಡುದಿಲ್ಲ. ಯಾವ ಬೇಕಾದ ಮುಖ್ಯಮಂತ್ರಿ ಇರಲಿ, ಈ ಸರ್ಕಾರ ಇರಲಿ, ಆ ಸರ್ಕಾರ ಇರಲಿ, ಯಾವ ಸರ್ಕಾರ ಬಂದರೂ ನಾವು ಮುಲಾಜಿಲ್ಲ. ರೈತರ ರಕ್ಷಣೆ ಮಾಡೋರ್ನ ಇನ್ನು ಮುಂದೆ ರೈತರನ್ನ ಯಾರು ಕೂಡ ಆತ್ಮಹತ್ಯೆ ಆಗಲ್ದಂಗೆ ನೋಡ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘ ಕೂಡ ಜವಾಬ್ದಾರಿ.
ಇದಿಷ್ಟು ಬೆಳಗಾವಿಯ ರೈತ ಸಂಘ ಪೂಜಾರಿ ಅವರ ಮಾತು. ಹೋರಾಟ ಸಮಿತಿ ಸ್ಥಳಕ್ಕೆ ಆಗಮಿಸಿದೆ. ಇನ್ನೇನು ಕೆಲ ಹೊತ್ತಿನಲ್ಲಿ ರೈತ ಹೋರಾಟ ಕೂಡ.